ನೀವು ಕೊಟ್ಟಂತ, ನೀವು ಕರ್ಕೊಂಡ್ ಬಂದಂತಹ ಅಭ್ಯರ್ಥಿಗಳು ಚಾಮರಾಜ ಕ್ಷೇತ್ರ ಇರ್ಬೋದು, ಕೆ ಆರ್ ಕ್ಷೇತ್ರ ಇರ್ಬೋದು, ಎಲ್ಲ ಎಷ್ಟು ಲೀಡ್ ತಗೊಂಡ್ರು? ಮಡಿಕೇರಿಯ ಉಸ್ತುವಾರಿ ಕೊಟ್ಟಿದ್ರು. ಮಾತೇತಂದ್ರೆ ಮಡಿಕೇರಿಯ ಉಸ್ತುವಾರಿ ಒಳ್ಳೆ ಕೆಲಸ ಮಾಡಿದ್ರೆ ಕುಮಾರಸ್ವಾಮಿ ಭಾಷಣ ಮಾಡಿದ್ರೆ ನಾವು ಮಾಡಿದಲ್ಲಿ ಹೇಳೋದೇ ಇಲ್ಲ ಅಂತ.
ಪಕ್ಷ ಇದೆಯಾ ಈಗ ಅಲ್ಲಿ ಮಡಿಕೇರಿಯಲ್ಲಿ ಅಂತ?
ಈಗ ಪಕ್ಷ ಇದೆಯಾ ಮಡಿಕೇರಿಲಿ? ಒಂದ್ ಸ್ಥಳ ಗೆದ್ದಿದಾರ ಅಂತ ಕೇಳ್ತಾರೆ ಸರ್.
ಜನಕ್ಕೆ ಅನುಕೂಲ ಮಾಡೋದು ಮುಖ್ಯ. ಚುನಾವಣೆಯಲ್ಲಿ ಸಹಾಯ ಮಾಡಿದ್ದವರೆಲ್ಲರೂ ಗೆದ್ಬಿಟ್ಟಿದ್ದಾರಾ? ಹಾಗಿದ್ರೆ ಕುಮಾರಣ್ಣರವರು ಅವ್ರ ಜೀವನನೇ ತ್ಯಾಗ ಮಾಡಿದ್ರು. ಚನ್ನಪಟ್ಟಣದ ರಿಸಲ್ಟ್ ನೋಡ್ಲಿಲ್ವಾ? ರಾಜಕೀಯ ನಾವು ನಮ್ಗೆ ಕೊಟ್ಟಿರ್ತಕ್ಕಂಥ ಕೆಲಸನ ಪ್ರಾಮಾಣಿಕವಾಗಿ ಶ್ರದ್ಧೆಯಿಂದ ನಿರ್ವಹಿಸೋದಷ್ಟೇ ನಮ್ಮ ಕೆಲಸ. ಪ್ರಾಮಾಣಿಕವಾಗಿ ಶ್ರದ್ಧೆಯಿಂದ ನಿಷ್ಠೆಯಿಂದ ನಿರ್ವಹಿಸೋದಷ್ಟೇ ಕೆಲಸ. ಅದನ್ನ ಮಾಡಿದೀವಿ. ಯಾವುದನ್ನು ಚುನಾವಣೆಗೋಸ್ಕರ ಮಾಡೋಕ್ಕಾಗಲ್ಲ, ಎಲ್ಲವನ್ನು ಚುನಾವಣೆಗೋಸ್ಕರ ಮಾಡೋಕ್ಕಾಗುತ್ತಾ?
ಅಲ್ಲ ಸರ್, ಅವರು ನೇರವಾಗಿ ಕುಮಾರಸ್ವಾಮಿ ಅವರು ನಿಮ್ಮ ಸ್ನೇಹಿತರು ಹೇಳ್ತಾರೆ. ಕುಮಾರಸ್ವಾಮಿ ಅವರು ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಸಾರಾ ಮಹೇಶ ಹೈಯೆಸ್ಟ್ ಲೀಡಲ್ಲಿ ಸಾರಾ ಮಹೇಶ ತುಂಬಾ ಚೆನ್ನಾಗಿ ಕೆಲಸ ಮಾಡೋದು ಅಂತ ಹೇಳ್ತಾರೆ. ಕೆಲವರು ನಾನೇ ಅಧ್ಯಕ್ಷ ನಾನೇ ಲೀಡರ್ ಅಂತ ಎಲ್ಲ ಓಡಾಡ್ತಾರೆ. ಅವ್ರೆಲ್ಲೆಲ್ಲಿ ಹೋಗಿದ್ರು ಪಕ್ಷ ಅಲ್ಲ ಐತಾ ಅಂತ ಕೇಳ್ತಾರೆ. ಆ ಚಾಮರಾಜನಗರದಲ್ಲಿ ಐತಾ, ಮಡಿಕೇರಿಯಲ್ಲಿ ಐತಾ, ಈ ತರ
ಚಾಮರಾಜ ಉಸ್ತುವಾರಿ ತಗೊಂಡ್ರು
ಚಾಮರಾಜದಲ್ಲಿ ಒಂದ್ ನಿಮಿಷ, ಚಾಮರಾಜದಲ್ಲಿ ಯಾರು ಕ್ಯಾಂಡಿ ಇದು ಸುರೇಶ್, ಇವರು ಯಾರೋ ರವಿ
ಕೇಳ್ತಾರೆ. ರಮೇಶ್ ರಮೇಶ್
ರಮೇಶ್
ರಮೇಶ್ ನಾನು ಕೊಡ್ಸಿದ್ದ ಕ್ಯಾಂಡಿಡೇಟು, ಅವರೇ ಕೊಡ್ಸಿದ್ದು.
ಅವ್ರು ಕೆ ಆರ್ ನಗರನ್ನು ಕೋಟ್ ಮಾಡ್ತಾರೆ.
ಕೆ ಆರ್ ನಗರದ್ದು ಈ ರಾಜ್ಯದಲ್ಲಿ ಈ ಒಂದು ಪ್ರಾದೇಶಿಕ ಪಕ್ಷದಲ್ಲಿ ಜಿ ಟಿ ದೇವೇಗೌಡರು ಸೇರಿದಂಗೆ ಕಂಟಿನ್ಯೂಸ್ ಮೂರು ಸಾರಿ ಗೆದ್ದಿಲ್ಲ. ನನ್ನನ್ನು ನನ್ನ ಜನ ಆಯ್ಕೆ ಮಾಡಿದ್ದಾರೆ. ನಾನು ಕೆಲಸ ಮಾಡೋದ್ರಿಂದ ಅರವತ್ತು ಸಾವಿರ ಒಂದೇ ಸಮಾಜ ಇದೆ ಮೈಸೂರು ಜಿಲ್ಲೆಯಲ್ಲಿ ಇರ್ತಕ್ಕಂಥದ್ದು ಕೆ ಆರ್ ನಗರದಲ್ಲಿ ಮಾತ್ರ. ಅದು ನಾನು ಬರಕ್ ಮುಂಚೆ ಸಾವಿರದ ಇನ್ನೂರು ಆರ್ನೂರು ಹೋಟೆಲ್ ಗೆಲ್ತಿದ್ರು. ನನ್ನನ್ನ ನನ್ನ ಜನ ಇಪ್ಪತ್ನಾಲ್ಕು ಸಾವಿರ ಇಪ್ಪತ್ತೊಂದು ಸಾವಿರ ಹದಿನಾರು ಸಾವಿರದಲ್ಲಿ ಗೆಲ್ಸಿದ್ದಾರೆ.
ಈ ಕುಮಾರಸ್ವಾಮಿ ಜಿ ಟಿ ದೇವೇಗೌಡರು ಈ ಮುನಿಸು ಈ ಪ್ಯಾಚಪ್ ಏನಾರು ಆಗತ್ತಾ, ಏನ್ ಸರಿ ಆಗತ್ತಾ ಏನು ಅಂತ ಇದು
ಇದಕ್ಕಿಂತ ಅತಿರೇಕಕ್ಕೆ ಹೋಗಿದ್ದೆಲ್ಲ ಸರಿಯಾಗಿಲ್ವಾ? ಸರಿಯಾಗಿಲ್ವಾ? ಹಂಗೆ ಆಗುತ್ತೆ.
ಸರಿ ಆಗತ್ತೆ ಅಂದ್ರೆ ಮತ್ತೆ ಮತ್ತೆ ಯಾಕೆ ಹಿಂಗಾಗತ್ತೆ? ಸರಿ ಆಗತ್ತೆ ಅಂದ್ರೆ
ಯಾರನ್ನ ಕೇಳಬೇಕು, ಯಾರನ್ನ ಪ್ರಶ್ನೆ ಕೇಳ್ಬೇಕು, ಅವ್ರನ್ನ ಕೇಳ್ದೆ ನನ್ನನ್ ಕೇಳಿದ್ರೆ ಏನ್ ಮಾಡಿ?
ಅವ್ರನ್ನು ಕೇಳಿದ್ರಿ ಸರ್, ಈಗ ಪಕ್ಷದಲ್ಲಿ ಏನ್ ಆಯ್ತೈತೆ ಅಂತ ಇದು
ಇಲ್ಲ, ನನ್ನಿಂದ ಏನ್ ಮಾಡ್ಬೇಕು ಹೇಳಿ? ನಮ್ಗೆ ಎಲ್ಲಿ ಕೆಲಸ ವಹಿಸ್ತಾರೋ ಕೆಲಸ ಮಾಡೋದು.
ಕುಮಾರಸ್ವಾಮಿ ಅವ್ರಿಗೆ ನೀವೇ ಹತ್ರ ಇದ್ದೀರಿ, ನೀವ್ ಹೇಳ್ಬೇಕು ಅಂತ
ಸರ್, ನೀವೇನ ಸಂಧಾನ ವಹಿಸ್ತೀರಾ ಸರ್? ಕುಮಾರಸ್ವಾಮಿ
ಅಯ್ಯೋ, ನಾವು
ಅವರು.
ಅವ್ರು
ನಾವು ದಿವ್ಸ ವಹಿಸ್ಲೇ ಇದೀವಿ ಸ್ವಾಮಿ, ನಾವು ದಿವ್ಸ ವಹಿಸುತ್ತಲೇ ಇದೀವಿ.
ಸಿ ಟಿ ದೇವೇಗೌಡರು ಮಾತಾಡಿದ್ರ ಸರ್?
ಈ ಹಿಂದೆ ಹೋಗಿ ಮನೇಲಿ ಮಾತಾಡ್ದವ್ರು ಯಾರು? ಎರಡ್ ಸಾವಿರದ ಹದಿನೆಂಟರಲ್ಲಿ ಹೋಗಿ ಕಾಲಿಗೆ ಬಿದ್ದು ತಪ್ಪಾಯ್ತು ಅಂತ ಕೇಳ್ಕೊಂಡು ಹೇಳ್ದವ್ರು ಯಾರು? ನಾನೇ ತಾನೆ.
ಸರ್, ಆಡಳಿತ ಪಕ್ಷದ ನಾಯಕ ಆಗುವಂತ ಸಂದರ್ಭದಲ್ಲಿ ನನಗೆ ಅವಕಾಶ ಇತ್ತು, ಅದನ್ನ ಸಾರಾಮೇಶ್ವರ ತಪ್ಪಿಸಿದ್ರು.
ಸರ್ ಸ್ವಲ್ಪ ಈ ಕಡೆ
ಓ, ಅಶಕ್ತಿವಂತ ನಾನು ಗೊತ್ತಿಲ್ಲ.
ಆದ್ರೆ ಸಭೆಯಲ್ಲಿ ಹೇಳ್ತಾರೆ, ಒಬ್ಬ ಹಿಂದುಳಿದವ್
ಮುಂದೆ
ಅಲ್ಲ, ನನ್ಗೆ
ನಾನು ಮಾಡದೆ ಅಂತ
ಸರ್ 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 ಈ ಕಡೆ
ನಾನು ಅಷ್ಟು ಶಕ್ತಿವಂತ ಅಂತ ಗೊತ್ತಿಲ್ಲ. ನೀವು ಹೇಳಿದ್ಮೇಲೆ ಒಂದ್ಸತಿ ನೋಡ್ತೀನಿ
ವಿರೋಧ ಪಕ್ಷದ ನಾಯಕ.
ಸರ್. ಈಗ ಮಾಮೂಲಿ ಕ್ಷೇತ್ರದ ಜನರೇ ಜನರು ಹೋಗು ಅಂತ ಹೇಳಿದ್ರೆ ಕಾಂಗ್ರೆಸ್ ಹೋಗಕ್ಕೂ ಸಿದ್ಧ, ಎಲ್ಲವೂ ಕೂಡ ಕ್ಷೇತ್ರದ ಜನರ ಮೇಲೆ ಬಿಟ್ಟಿದ್ದೀವಿ ಅಂತ ಹೇಳ್ತಾರೆ ಸರ್.
ನೋಡಿ ಸರ್, ನನಗೆ ಒಂದು ಇತಿಮಿತಿ ಇದೆ. ನಾನು ಕುಮಾರಣ್ಣರವ್ರು ಏನು ಹೇಳ್ತಾರೆ ಆ ಕೆಲಸ ಮಾಡೋದಷ್ಟೇ ನಮ್ಗೆ ಗೊತ್ತಿರೋದು. ಆಮೇಲೆ ನಾನು ಬಿ ಫಾರಂ ಕೊಟ್ಟನೋ, ನಾ ಕರ್ಕೊಬಂದು, ನಾವೆಲ್ಲ ಕರ್ಕೊಬಂದವರೆಲ್ಲ ಚುನಾವಣೆಯಲ್ಲಿ ಗೆಲ್ಲೋದಾಗಿದ್ದಿದ್ರೆ ಯಾಕೆ ಹಿಂಗಾಯ್ತಿತ್ತು? ಅದ್ಯಾವುದೂ ಅಲ್ಲ. ಏನೇನೋ ಕಾರಣ ಇಟ್ಕೊಂಡು ಕರ್ಕೊಬರ್ತೀವಿ, ಉದ್ದೇಶ ಇರ್ತದೆ ಪಕ್ಷ ಬೆಳೆಸ್ಬೇಕು ಅಂತ. ಪಕ್ಷಕ್ಕೆ ಬೆನ್ನಕ್ಕೆ ಚೂರಿ ಹಾಕೋದ್ರೆ ಏನ್ ಮಾಡೋಕ್ಕಾಗುತ್ತೆ? ಆಯ್ತಾ? ಆಮೇಲೆ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ, ನನ್ನನ್ನು ಸೇರಿದಂಗೆ ಫಸ್ಟ್ ಕಾರ್ಪೊರೇಟರ್ ಆಗಿರ್ತೀವಿ, ಎಲ್ಲ ಒಂದು ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿರ್ತೀವಿ, ಎಮ್ ಎಲ್ ಎ ಆಗಬೇಕು ಅಂತ ಆಸೆ, ಎಮ್ ಎಲ್ ಎ ಮಾಡ್ತಾರೆ. ಆಮೇಲೆ ಮಂತ್ರಿ ಆಗಬೇಕು ಅಂತ ಆಸೆ, ಮಂತ್ರಿ ಆದ್ಮೇಲೆ ಚೆನ್ನಾಗಿರೋ ಪೋರ್ಟ್ಫೋಲಿಯೋ ಬೇಕು ಅಂತ ಆಸೆ, ಪೋರ್ಟ್ಫೋಲಿಯೋ ತಗೋ ಕೊಡದೆ ಹೋದ್ರೆ ಬಿರ್ಕ್ ಶುರು ಆಯ್ತದೆ. ಆಯ್ತಾ? ಆಮೇಲೆ ಕುಮಾರಸ್ವಾಮಿಯಿಂದ ಅನ್ಯಾಯ ಆಯ್ತು, ದೇವೇಗೌಡರಿಂದ ಅನ್ಯಾಯ ಆಯ್ತು. ಅರ್ಥ ಆಯ್ತಾ? ಆದ್ರೆ ನಾನು ಹಿಂದೆ ಏನು ಇಲ್ಲದೆ ಇದ್ದಾಗ ನನ್ನನ್ನು ಕರ್ಕೊಬಂದು ಈ ಸ್ಟೇಜಿಗೆ ಮಾಡೋರಲ್ಲ, ಅದನ್ನೆಲ್ಲ ಮರ್ತ್ಬಿಡ್ತೀವಿ. ವ್ಯವಸ್ಥೆ ಹಿಂಗಾಗಿದೆ. ನಾನು ಈಗೇನೋ ಆಸೆ ಇಟ್ಕೊಂಡಿದ್ದೀನಿ ಅನ್ಕೊಳ್ಳಿ, ಆಗದೆ ಹೋದ್ರೆ ನಾಳೆ ಕುಮಾರನ್ ಬೈಯೋದು. ಆಯ್ತಾ? ಇದು ರಾಜಕೀಯದ ವ್ಯವಸ್ಥೆ. ಈ ಎಲ್ಲಾ ಕಾರಣದಿಂದ ಬೇಸತ್ತು ಸ್ವಲ್ಪ ನಾನೇನೆ ದೂರ ಇದ್ದೀನಿ. ನನಗೆ ಏನು ಮಾಡೋಕ್ಕಾಗಲ್ಲ. ನಾವು ಬದುಕಿರೋ ತನಕ ಕುಮಾರಣ್ಣ ನಂಬಿದ್ದೀವಿ.